ಒಂದ್ ಹೀರೋ ಅಂತ ಇಲ್ಲದೆ ಕಥೆಯನ್ನೇ ಹೀರೋ ಆಗಿ ಮಾಡ್ಕೊಂಡು ಒಂದು ಮನೆಯನ್ನು ಹೀರೋ ಆಗಿ ತೋರಿಸಿ, ಒಬ್ಬ ತಂದೆನೂ ಹೀರೋ ಆಗ್ತಾರೆ, ಇಲ್ಲಿರುವಂತ ಮಕ್ಕಳು ಹೀರೋ ಆಗ್ತಾರೆ.
ಎಲ್ಲ ಹೆಣ್ಮಕ್ಳು ಮಾಡೋದಲ್ವಾ?
ಅಮ್ಮ ಇಲ್ಲ, ಅದಕ್ಕೆ ನಮ್ಮ ಮನೆ ಎಲ್ಲ ಕೆಲಸ ನಾವು ಗಂಡು ಮಕ್ಕಳೇ ಮಾಡೋದು.
ಈ ಗಂಡ್ ಮಕ್ಕಳ ಮುರಿದೋಗಿರೋ ಜೀವನದಲ್ಲಿ ಒಂದು ಹೆಣ್ಣು ಬಂದು ಅದನ್ನ ಹೇಗ್ ಜೋಡಿಸ್ತಾಳೆ ಅನ್ನೋದೇ ಒಂದು ಕತೆ.
ಡೋರ್ ಮಾತ್ರ ಅಲ್ಲ, ಇಡೀ ಮನೆನೇ ಬದಲಾಯಿಸ್ಬೇಕು.
ನೀವು ಕುಲವಧು ಸೀರಿಯಲ್ ಮಾಡ್ಬೇಕಾದ್ರೆ ಚೈಲ್ಡ್ ಆರ್ಟಿಸ್ಟ್ ಆಗಿ ಬಂದವರು.
ತುಂಬಾ ನೆಮ್ಮದಿಯಾಗಿದ್ರೆ, ಏನು ಕೆಟ್ಟ ಆಲೋಚನೆಗಳಿಲ್ದೇ ಇದ್ರೆ ಮಖಾನು ಚೆನ್ನಾಗಿರುತ್ತೆ, ದೇಹಾನು ಚೆನ್ನಾಗಿರುತ್ತೆ, ಮನ್ಸು ತುಂಬಾ ಚೆನ್ನಾಗಿರುತ್ತೆ ಅಷ್ಟೇ. ಮೋಕ್ಷ ಮಾಡಿದ್ರೆ ಚೆನ್ನಾಗಿರುತ್ತೆ, ಸಕಲ ಇರುತ್ತೆ. ನನ್ ಪೇರಾಗ ಮೋಕ್ಷ ಮಾಡಿದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. Sri Gandhada Gudi ಅಕ್ಟೋಬರ್ 6ನೇ ತಾರೀಕಿಂದ ರಾತ್ರಿ 8 ಗಂಟೆಗೆ.
ಶಿಶಿರ್ ಅವರ ಮದ್ವೆ ಯಾವಾಗ? ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಓಡಾಡ್ತಾ ಇರತ್ತೆ.
ಅದು ಟೈಮ್ ಬರ್ಲಿ ಮೇಡಮ್, ಟೈಮ್ ಬಂದಾಗ ಆಗತ್ತೆ, ನೋಡೋಣ. ಐಶ್ವರ್ಯ ಅಂತ ಬ್ಯೂಟಿಫುಲ್ ಆಕ್ಟ್ರೆಸ್, ತುಂಬಾ ಕಮಿಟೆಡ್ ಆಕ್ಟ್ರೆಸ್ ಜೊತೆ ಪರ್ಫಾರ್ಮ್ ಮಾಡಿದ್ರೆ it's very challenging thing.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಚಂದನ. ನಮ್ ಜೊತೆ ಇವತ್ತು ಮೋಸ್ಟ್ ಹ್ಯಾಂಡ್ಸಮ್ ಹಂಕ್ ಆಗಿರುವಂತಹ Shishir Shasthry ಅವರು ಇದ್ದಾರೆ. ಬನ್ನಿ, ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಸರ್, ಈಗ ಕಮ್ ಬ್ಯಾಕ್ ಮಾಡಿದೀರಾ ಮತ್ತೆ ಕಿರುತೆರೆಗೆ. ಸೊ ಹೇಳಿ, ನಿಮ್ಮ ಕಮ್ ಬ್ಯಾಕ್ ಸೀರಿಯಲ್ ಎಷ್ಟು ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ, ಹಾಗೆ ಯಾರೆಲ್ಲ ಇದ್ದಾರೆ ಅನ್ನೋದನ್ನ, ನಿಮ್ಮ ಪಾತ್ರದ ಪರಿಚಯದ ಬಗ್ಗೆ.
Sri Gandhada Gudi ನನ್ನ ಕಮ್ ಬ್ಯಾಕ್ ಸೀರಿಯಲ್. ನೀವೇ ಹೇಳಿದಾಗೆ ತುಂಬಾ ಅದ್ಭುತವಾಗಿರುವಂತ ಕಥೆ ಇರುವಂತ ಸೀರಿಯಲ್ ಇದು. ಯೂಶಲಿ ಒಂದು ಹೀರೋ ಒಂದು ಹೀರೋಯಿನ್, ಹೀರೋಯಿನ್ ಇರೋದೊಬ್ರೆ, ಒಂದು ಹೀರೋ ಅಂತ ಇಲ್ಲದೆ ಕಥೆಯನ್ನೇ ಹೀರೋ ಆಗಿ ಮಾಡ್ಕೊಂಡು ಒಂದು ಮನೆಯನ್ನು ಹೀರೋ ಆಗಿ ತೋರಿಸಿ, ಒಬ್ಬ ತಂದೆನೂ ಹೀರೋ ಆಗ್ತಾರೆ, ಇಲ್ಲಿರುವಂತ ಮಕ್ಕಳು ಹೀರೋ ಆಗ್ತಾರೆ. ಸೊ ಈ ತರ ಒಂದು ಕಂಟೆಂಟ್ ನ ಮೇನ್ ಆಗಿ ಇಟ್ಕೊಂಡು ಮಾಡ್ತಿರುವಂತ ಒಂದು ಪ್ರಾಜೆಕ್ಟ್ ಆಗಿದೆ. ನೀವು ಪ್ರೆಸ್ ಮೀಟ್ ಅಲ್ಲಿ ನೋಡಿದ ಹಾಗೆ ಸೀರಿಯಲ್ ಅಲ್ಲಿ ಹಿರಿಯ ನಟರಾದಂತಹ ಕರಿಸುಬ್ಬು ಅವರಿದ್ದಾರೆ, Bhavish ಇದ್ದಾರೆ, Jayanth ಇದ್ದಾರೆ, Gagan ಇದ್ದಾರೆ, ಸಂಜನಾ ಅವರಿದ್ದಾರೆ. ಸೊ ತುಂಬಾ ದೊಡ್ಡ ತಾರಾಗಣ ಇದೆ ಸೀರಿಯಲ್ ಅಲ್ಲಿ. ಅಂಡ್ ಒಂದು ನಮ್ಮನೆ ಕೂಡ ಒಂದಿದೆ, ನಮ್ಮನೆನೂ ಒಂದು ಕ್ಯಾರೆಕ್ಟರ್. ಸೊ ಈ ತರ ಹಲವಾರು ವಿಶೇಷತೆಗಳನ್ನ ಹೊಂದಿರುವಂತ ಒಂದು ಪ್ರಾಜೆಕ್ಟ್ ಇದು.
ಸರ್, Jayanth, ನೀವು ಕುಲವಧು ಸೀರಿಯಲ್ ಮಾಡ್ಬೇಕಾದ್ರೆ ಚೈಲ್ಡ್ ಆರ್ಟಿಸ್ಟ್ ಆಗಿ ಬಂದವರು.
ವಯಸ್ಸಾಗಿದೆ,
ಸೊ ಈಗ ಅವ್ರು ನಿಮ್ ಜೊತೆಲಿ ತಮ್ಮನ ಪಾತ್ರದಲ್ಲಿ ಮಾಡ್ತಿದ್ದಾರೆ. ಸೊ ಹೇಳಿ, ಆ ಒಡನಾಟ ಹೇಗಿತ್ತು ಅಂತ.
ಖುಷಿ ಇದೆ ಮೇಡಮ್. ಅಂದ್ರೆ ಚಿಕ್ಕ ಹುಡುಗರು ನೋಡ್ತಾ ನೋಡ್ತಾ ಅಷ್ಟು ಚೆನ್ನಾಗಿ ಬೆಳೆದು ಇವಾಗ ಪಕ್ಕದಲ್ಲಿ ನಿಂತ್ಕೊಂಡು ಅಷ್ಟೇ ಮೆಚೂರ್ಡ್ ಆಗಿ ಆಕ್ಟ್ ಮಾಡಕ್ ನಿಂತ್ಕೋತಿರೋದ್ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಅಂಡ್ ಇನ್ನೊಂದು ಖುಷಿ ಆಗುತ್ತೆ, ನಾವ್ ಅವಾಗಿಂದನೂ ಇದನ್ನೇ ಮೇಂಟೈನ್ ಮಾಡ್ಕೊಂಡು ಹೆಂಗೋ ಬರ್ತಾ ಇದೀವಿ, ತಳ್ಕೊಂಡ್ ಬರ್ತಾ ಇದೀವಿ. ಈಗ್ಲೂ ಮೇಡಮ್ ಅವ್ರ ಬಾಯಿಂದ ಹ್ಯಾಂಡ್ಸಮ್ ಅಂತ ಕರ್ಸ್ಕೊತಾ ಇದೀವಿ.
ಸೀಕ್ರೆಟ್ ಏನು ಸರ್?
ಏನಿಲ್ಲ ಮೇಡಮ್, ಮನಸ್ಥಿತಿ ತುಂಬಾ ನೆಮ್ಮದಿಯಾಗಿದ್ರೆ, ಏನು ಕೆಟ್ಟ ಆಲೋಚನೆಗಳಿಲ್ದೇ ಇದ್ರೆ ಮಖಾನು ಚೆನ್ನಾಗಿರುತ್ತೆ, ದೇಹಾನು ಚೆನ್ನಾಗಿರುತ್ತೆ, ಮನ್ಸು ತುಂಬಾ ಚೆನ್ನಾಗಿರುತ್ತೆ ಅಷ್ಟೇ.
ಇನ್ನ ಮೋಕ್ಷಿತ ಅವರ ದೇವರು ಕೊಟ್ಟ ತಮ್ಮ ಕೂಡ ಇದ್ದಾರೆ, Gagan ಅವರು. ಅವ್ರ ಜೊತೆ ಕೂಡ ನಿಮಗ್ ಬಾಂಡಿಂಗ್ ಇತ್ತು ಟ್ರಿಪ್ ಎಲ್ಲ ಹೋಗ್ಬೇಕಾದ್ರೆ. ಸೊ ಅವರು ಇದೇ ಸೀರಿಯಲ್ ಅಲ್ಲಿ ಬರ್ತಿದ್ದಾರೆ. ಸೊ ಹೇಳಿ ಅದ್ರ ಬಗ್ಗೆ.
ಇದೊಂಥರ ಫ್ಯಾಮಿಲಿ ತರ ಆಗೋಯ್ತು ಮೇಡಮ್. ಫಾರ್ ಎಕ್ಸಾಂಪಲ್ Gagan ಮತ್ತೆ Gagan ನನ್ಗೆ ಅದೇ ಹಿಂದೆಯಿಂದನೂ ಪರಿಚಯ ಇದ್ದಿದ್ರಿಂದ ಅವ್ನು ಈ ಪ್ರಾಜೆಕ್ಟ್ ಅಲ್ಲಿ ಮಾಡ್ತಿದ್ದಾನೆ ಅಂದಾಗ, ಓ, ಒಂದ್ ಫ್ಯಾಮಿಲಿಗೆ ಬರ್ತಿದ್ದೀನಿ ಅನ್ನೋ ಒಂದು ಪೀಸ್ ಸಿಕ್ತು. ಸೊ Gagan ಚೈಲ್ಡ್ ಆರ್ಟಿಸ್ಟ್ ಆಗಿ ಮಾಡಿದವನು ಅವನು. ಅವನ್ಗೆ ಈ ಪ್ರಾಜೆಕ್ಟ್ ಅವನ್ ಲೈಫ್ ನ ಒಂದು ನೆಕ್ಸ್ಟ್ ಕೆರಿಯರ್ ನೆಕ್ಸ್ಟ್ ಸ್ಟೆಪ್ ಇದು. ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಾನೆ. ಅಂಡ್ ನಂದು ಒಂದು ಬಾಂಡ್ ಅಥವಾ ನಂದು ಜಯಂತದ್ದು, ನಂದು ಗಗನ್ದು ಅಥವಾ ನಂದು ಭವಿಷ್ದು ನಿಜವಾಗ್ಲೂ ಅಣ್ಣ ಅಣ್ಣ ತಮ್ಮಂದಿರು ಅನ್ನೋ ಒಂದು ಬಾಂಡ್ ಆಲ್ರೆಡಿ ಕ್ರಿಯೇಟ್ ಆಗೋಗಿದೆ. Because ಅವರು ನಾನ್ ವಯಸ್ಸಲ್ಲಿ ದೊಡ್ಡವನು ಅಂತ ರೆಸ್ಪೆಕ್ಟ್ ಮಾಡೋದಲ್ಲ, ನಿಜವಾಗ್ಲೂ ಅಣ್ಣ ಅಂತ ರೆಸ್ಪೆಕ್ಟ್ ಮಾಡಕ್ ಶುರು ಮಾಡಿದ್ದಾರೆ. ಅಷ್ಟೇ ಲೀನಿಯನ್ಸ್ ಇದೆ, ಕಾಲೆಳಿತೀವಿ. ಅದೊಂದು ಬಾಂಧವ್ಯ ತುಂಬಾ ಅದೇನೋ ಕೂಡ್ ಬರುತ್ತೆ ಅಂತಾರಲ್ಲ, ಆತರ ಆಗೋಗಿದೆ.
ಸೊ ಫಸ್ಟ್ ಮೋಕ್ಷಿತ್ ಅವ್ರು ಬರ್ಬೇಕಿತ್ತು ಈ ಸೀರಿಯಲ್ಗೆ, ಅವ್ರ ಜೊತೆ ಬಂದೇ Gagan ಸೆಲೆಕ್ಟ್ ಆಗಿದ್ದು ಅನ್ನೋ ಮಾಹಿತಿ ನಮಿಗಿದೆ. ಸೊ if ಏನಾದ್ರು ಸಂಜನಾ ಅವ್ರಿಗೆ ಆಲ್ರೆಡಿ ಬಂದ್ಬಿಟ್ಟಿದ್ದಾರೆ, ನಿಮ್ಮ ಪೇರಾಗಿ ಮೋಕ್ಷಿತ್ ಅವ್ರು ಬರ್ಬೋದಾ ಅಂತ?
ಓಹ್, ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ. ಬಟ್ ಮೋಕ್ಷಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಸಕ್ಕತ್ತಾಗಿರುತ್ತೆ. ನನ್ ಪೇರಾಗಿ ಮೋಕ್ಷಿ ಮಾಡಿದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. And Sanjana is a fantastic actress. ಅವ್ರದ್ದು ಸೀನ್ಸ್ ನೋಡಿದ್ರೆ ನೀವೇ ಹೇಳ್ತೀರಾ. ಆಮೇಲೆ ಪ್ರೋಮೋ ತುಂಬಾ ಅದ್ಭುತವಾಗಿ ಕಾಣಿಸ್ಕೊಂಡಿದ್ದಾರೆ. ಅಂಡ್ ಮೋಕ್ಷಿ ನನ್ ಪೇರ್ ಮಾಡಿದ್ರೆ ಮುಂದೆ ಆ ತರ ಪಾತ್ರ ಬಂದ್ರೆ ಅವಳು ಒಪ್ಕೊಂಡ್ರೆ ಚೆನ್ನಾಗಿರುತ್ತೆ.
ಅಂದ್ರೆ ಫಸ್ಟ್ ಅವರೇ ಬರ್ಬೇಕಾಗಿದ್ದಿದ್ರಿಂದ ಮತ್ತೆ ನಿಮ್ ಪೇರ್ಗೆ ಏನಾದ್ರು ಹೋಲ್ಡ್ ಮಾಡಿ ವೇಟ್ ಮಾಡಿ ಏನಾದ್ರು ಇದೆಯಾ ಅಂತ?
ಇಲ್ಲ ಮೇಡಮ್, ಆ ತರ ಇಲ್ಲ, ಆ ತರ ಗುಪ್ತ ಮಾಹಿತಿಗಳು ನಮ್ಗಿಲ್ಲ, ಆ ತರದೆಲ್ಲ ಇಲ್ಲ, ಗೊತ್ತಿಲ್ಲ.
ಸೊ ನಿಮ್ಗೇನ್ ಅನ್ಸುತ್ತೆ ಸರ್, ಮೋಕ್ಷಿತ್ ಅವ್ರು ಮಾಡ್ಬೇಕಾ ಐಶ್ವರ್ಯ ಅವ್ರು ಮಾಡ್ಬೇಕಾ?
ಏನ್ ಮೇಡಮ್?
ನಿಮ್ಮ ಪೇರಾಗಿ.
ಚಾನೆಲ್ಗೆ ಯಾರು ಅನ್ಸುತ್ತೋ ಅವ್ರು ಮಾಡ್ಲಿ ಮೇಡಮ್.
ನಿಮ್ಮ ಪರ್ಸನಲ್ ಅಭಿಮಾನಿಗಳ ಕೋರಿಕೆ ಮೇಲಾದ್ರೆ
ನಂಗೆಲ್ಲ ಏನು ಮೇಡಮ್, ನಿಮ್ಗೆ ಯಾರು ಅನ್ಸುತ್ತೆ ಮೇಡಮ್, ಯಾರು ಮಾಡಿದ್ರೆ ಚೆನ್ನಾಗಿ?
ನಿಮ್ಗೆ ಐಶ್ವರ್ಯ ಅವರೇ ಮಾಡ್ಬೇಕು.
ಓಕೆ, ಅವರೇ ಮಾಡ್ಲಿ ಬಿಡಿ ಮೇಡಮ್.
ಸೊ ಎಲ್ಲದಕ್ಕೂ ಓಕೆ, ಯಾರು ಮಾಡಿದ್ರು ಪರವಾಗಿಲ್ಲ, ಚಾನೆಲ್ ಅವ್ರ decision at the end of the day. So ಈಗ ಐಶ್ವರ್ಯ ಅವ್ರ ಜೊತೆ ನಾವು ಹೊರಗಡೆ ನೀವು ಓಡಾಡ್ತಿರ್ತೀರಾ, ರೀಲ್ಸ್ ಮಾಡ್ತಿರ್ತೀರಾ, ಗೌರಿ ಗಣೇಶ ಹಬ್ಬನೂ ಜೋರಾಗಾಯ್ತು, ನವರಾತ್ರಿಗೆ ಏನೆಲ್ಲ ಪ್ಲಾನ್ಸ್ ಇದೆ ಅಂತ?
ಆಕ್ಚುಲಿ ನವರಾತ್ರಿಗೆ ನಾವೊಂದು ತುಂಬಾ ಅದ್ಭುತವಾಗಿರೋಂತ ಒಂದು ಕಾನ್ಸೆಪ್ಷುಲೈಸ್ ಶೂಟ್ ಮಾಡ್ಬೇಕು ಅಂತ ಅನ್ಕಂಡ್ವಿ. ಬಟ್ ಶ್ರೀಲಂಕಾಗೆ ಒಂದ್ ಕೆಲ್ಸದ ಮೇಲೆ ಹೋಗಿದ್ವಿ, ಒಂದ್ ಯಾವ್ದೋ ಒಂದು ಬ್ರಾಂಡ್ ಶೂಟ್ ಮಾಡ್ಬೇಕು ಅಂತ ಹೋಗಿದ್ವಿ. ಅಲ್ಲಿ ಡಿಲೇ ಆಗಿ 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 ಇಲ್ಲಿಗ್ ನಾವು ಕರೆಕ್ಟ್ ಟೈಮಿಗೆ ಬರಕ್ಕಾಗಿಲ್ಲ. ಇಲ್ಲಿಗ್ ಬರ್ತಿದಂಗೆ ನಂದು ಗಂಧದ ಗುಡಿ ಇದು ಶೂಟ್ಸ್ ಶುರುವಾಯ್ತು, ಪ್ರಮೋಷನ್ ಶುರುವಾಯ್ತು. ಸೊ ಆ ಶೂಟ್ ನ ಮಾಡಕ್ ಆಗ್ಲಿಲ್ಲ ಸದ್ಯಕ್ಕೆ. ಸೊ ನವರಾತ್ರಿದು ಸದ್ಯಕ್ಕೆ ಏನು ಪ್ಲಾನ್ ಇಲ್ಲ ಮೇಡಮ್.
ಸೊ ನವರಾತ್ರಿಗೆ ಸ್ವಲ್ಪ ನಿಮ್ಮ ಫ್ಯಾನ್ಸ್ಗೆ ಬೇಸರ ಆಗಿರತ್ತೆ ಐಶೀರಿಗೆ.
ಇಲ್ಲ, ನವರಾತ್ರಿ ರಿಲೇಟೆಡ್ ಒಂದ್ ರೀಲ್ ಬರ್ತಿಲ್ಲ, ಬಟ್ ಮತ್ತೊಂದ್ ರೀಲ್ ತುಂಬಾ ಅದ್ಭುತವಾಗಿ ಶೂಟ್ ಮಾಡಿರುವಂತ ಒಂದು ರೀಲ್ ಇದೆ. ಆ ರೀಲ್ ನ ನವರಾತ್ರಿಗೆ ಬಿಡ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದೀವಿ. ಅದ್ರದ್ದು ಎಡಿಟ್ ನಡೀತಾ ಇದೆ. ಅದು ತುಂಬಾ ಬ್ಯೂಟಿಫುಲ್ ಆಗಿ ಬಂದಿದೆ. ತುಂಬಾ ಅದ್ಭುತವಾಗಿ ಶಾರ್ಟ್ಸ್ ಡ್ರೋನ್ ಎಲ್ಲ ತಗೊಂಡೋಗಿ ಶೂಟ್ ಮಾಡಿ ಬ್ಯೂಟಿಫುಲ್ ನೇಚರ್ ಅಲ್ಲಿ ಶೂಟ್ ಮಾಡಿರುವಂತ ಒಂದು ರೀಲ್ ಇದೆ. ಮೋಸ್ಟ್ಲಿ ಅದನ್ನ ಹಾಕ್ಬೋದು.
ಸರ್, ಈಗ ಕಾಮನ್ ಆಗಿ ನಿಮ್ಗೆಲ್ರು ಕೇಳಿರ್ತಾರೆ, ನಿಮ್ ರಿಲೇಶನ್ಶಿಪ್ ಏನು, ಎಲ್ಲ ಒಟ್ಟಿಗೆ ಕಾಣಿಸ್ಕೊಳ್ತಾ ಇದೀರಾ, ಟ್ರಿಪ್ಸ್ ಹೋಗ್ತಾ ಇದೀರಾ, ಸೊ ಮದ್ವೆ ಆಗ್ತೀರಾ, ಲವ್ ಮಾಡ್ತಾ ಇದೀರಾ, ಇದೆಲ್ಲದಕ್ಕೂ ನಿಮ್ದು ಆನ್ಸರ್ ಏನಿರ್ಬೋದು ಅನ್ನೋ ಕ್ಯೂರಿಯಾಸಿಟಿ ನನ್ಗೆ.
<laughs> ಏನಿಲ್ಲ ಮೇಡಮ್, ಟ್ರಿಪ್ ಹೋಗ್ತಾ ಇರೋದು ಕೆಲ್ಸದ ಮೇಲೆ, ಕಾಣಿಸ್ಕೊತಾ ಇರೋದು ಕೆಲ್ಸಕ್ಕೋಸ್ಕರ. ತುಂಬಾ ಜೀವದ ಗೆಳತಿ ಅಂತ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ. ಆಕೆ ನಾನ್ ನನ್ನ ಕಷ್ಟ ಕಾಲದಲ್ಲಿ ನಿಂತಂತ ವ್ಯಕ್ತಿ ಅವಳು. ಸಿ, ಮದ್ವೆ ಅನ್ನೋದಕ್ಕೆ ಬೇರೆ ರೀತಿಯಾದಂತಹ ಕ್ಲಾರಿಟಿನೇ ಬೇಕಾಗತ್ತೆ. ಇಲ್ಲಿ ಎರಡು ಕುಟುಂಬಗಳು ಒಂದ್ ಸೇರ್ಬೇಕಾಗತ್ತೆ, ಅವ್ರುಗಳು ಮಾತಾಡ್ಬೇಕಾಗತ್ತೆ. ಸೊ ಆ ತರ ಕ್ಲಾರಿಟಿ ಯಾವ್ದು ಇಲ್ದೇ ಇರೋದ್ರಿಂದ ಸದ್ಯಕ್ಕೆ ಅದು ಬೇಡ. ಬಟ್ ನಾವು ನಮ್ ಕೆಲಸದಲ್ಲಿ ತುಂಬಾ ಬ್ಯುಸಿ ಆಗಿದೀವಿ, ಯಾವಾಗ್ಲೂ ಓಡಾಡ್ತಾ ಇರ್ತೀವಿ.
ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ ಅಂತ ಅನ್ಕೋಬೋದಾ?
ಇಲ್ಲ ಮೇಡಮ್, ಹಂಗೆಲ್ಲ ನಂಗೆ ಯಾವ ರಿಲೇಶನ್ಶಿಪ್ ಅಂದ್ರೂ ಅದಕ್ಕೊಂದು ಬೇಕಲ್ಲ, ಯಾವ ರಿಲೇಶನ್ಶಿಪ್ ಅಂತ. ಒಂದೊಳ್ಳೆ ಫ್ರೆಂಡ್ಶಿಪ್ ಅನ್ಕೊಳ್ಳಿ ಅಷ್ಟೇ. ಶಿಪ್ ತಾನೇ ಬೇಕಾಗಿರೋದು, ಫ್ರೆಂಡ್ಶಿಪ್.
ಸೊ ನಾನ್ ನಿಮ್ಮ ಮೈಕ್ರೋ ಸೀರೀಸ್ ನೋಡ್ತಾ ಇದ್ದೆ. ನೀವು ಐಶ್ವರ್ಯ ಅವರು ಮಾಡಿದೀರಾ ಅಂತ ಹೇಳಿದಾಗ, ತುಂಬಾ ಚೆನ್ನಾಗಿದೆ ಅಂದಾಗ ಕಂಪ್ಲೀಟ್ ಕುತ್ಕೊಂಡು ನೋಡ್ದೆ ನಾನು.
ಹೌದು. ಓ,
ಸೊ ತುಂಬಾ ಚೆನ್ನಾಗಿ ಬಂದಿರುವಂತಹ ಮೈಕ್ರೋ ಸೀರೀಸ್.
thank you.
ಲಾಸ್ಟ್ ಅಲ್ಲಿ ಏನಾಗತ್ತೆ ಅನ್ನೋದು ಕೂಡ ಒಂದು ಕ್ಯೂರಿಯಾಸಿಟಿ ಇತ್ತು. ಅವ್ರ ಮಗ್ಳಿಗೆ ಯಾಕೆ ಹಾಗಾಯ್ತು, ಅವ್ರು ಯಾರ ಮಗಳು, ಎಲ್ಲದಕ್ಕೂ ನನ್ಗೆ ಆನ್ಸರ್ ಸಿಕ್ಕಿದೆ.
ಹೌದು ಹೌದು ಹೌದು.
ಸೊ ಹೇಗಿದೆ ಆ ಎಕ್ಸ್ಪೀರಿಯನ್ಸ್, ಹೇಗಿತ್ತು?
ಫ್ಯಾಂಟಾಸ್ಟಿಕ್ ಎಕ್ಸ್ಪೀರಿಯನ್ಸ್ ಮೇಡಮ್ ಅದು. ಫಸ್ಟ್ ಆಫ್ ಆಲ್ ನಾನು ಆ ಪ್ರಾಜೆಕ್ಟ್ ಮಾಡಂಗೆ ಇರ್ಲಿಲ್ಲ. ಅದು ನಂಗೆ ಅದು ಅಚಾನಕ್ ಆಗಿ ಸಿಕ್ಕಿದ ಪ್ರಾಜೆಕ್ಟ್ ಅದು. ಅದಕ್ಕೆ ಆಕ್ಚುಲಿ ಐಶ್ವರ್ಯ ಫಿಕ್ಸ್ ಆಗೋಗಿದ್ರು. ಅದು ಹೀರೋ ಫಿಕ್ಸ್ ಆಗಿರ್ಲಿಲ್ಲ, ಒಂದಷ್ಟು ಜನ ಆಪ್ಷನ್ಸ್ ಇಟ್ಕೊಂಡಿದ್ರಂತೆ. ನಾನು ಇವನ್ ಸಿನಿಮಾ ಬಿಟ್ಟು ಬೇರೆ ಏನು ಮಾಡಲ್ಲ ಅಂತ ಪ್ರೊಡ್ಯೂಸರ್ ಅವ್ರಾಗವ್ರೆ ಅನ್ಕೊಂಡ್ಬಿಟ್ಟಿದ್ದಾರೆ. ಏನಕ್ಕೆ ಅನ್ಕೊಂಡಿದ್ರು ಗೊತ್ತಿಲ್ಲ ನನಗೆ. ಆಮೇಲೆ ಐಶು ಹತ್ರ ಫೋನ್ ಮಾಡಿದಾಗ ಯಾರಾದ್ರೂ ಹೀರೋ ಹತ್ರ ರೆಫರ್ ಮಾಡಿ ಬೇರೆ ಹೇಳಿ, ಯಾಕೆ ಶಿಶಿರಮ್ಮ ಅವ್ರು ಮಾಡ್ತಾರ, ಫೋನ್ ಮಾಡಿ ಮಾಡ್ತಾರೆ, ಹಂಗ ಆದಂತ ಪ್ರಾಜೆಕ್ಟ್ ಅದು. ಬಟ್ ಫ್ಯಾಂಟಾಸ್ಟಿಕ್ ಎಕ್ಸ್ಪೀರಿಯನ್ಸ್, ಯಾಕಂದ್ರೆ ಎಲ್ಲಾ ಎಮೋಷನ್ಸ್ನು ಒಂದೇ ವೆಬ್ ಸೀರೀಸ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಕ್ ಸಿಕ್ತು. ಅಂಡ್ ಐಶ್ವರ್ಯ ಅಂತ ಬ್ಯೂಟಿಫುಲ್ ಆಕ್ಟ್ರೆಸ್, ತುಂಬಾ ಕಮಿಟೆಡ್ ಆಕ್ಟ್ರೆಸ್ ಜೊತೆ ಪರ್ಫಾರ್ಮ್ ಮಾಡೋದಿಲ್ಲ, it's very challenging thing. ಅವರು ತುಂಬಾ ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡ್ತಾರೆ, ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ, ತುಂಬಾ ಚೆನ್ನಾಗಿ.
I think 5 million views ಏನೋ ತಗೊಂಡಿರ.
ಇಲ್ಲ ಮೇಡಮ್, ಜಾಸ್ತಿ ಆಗಿದೆ, 20 ಹತ್ತತ್ರ ದಾಟ್ತಾ ಇದೆ ಇವಾಗ.
ನಾನ್ ನೋಡಿದಾಗ 5 or 6 millions ಇತ್ತು.
yeah, 20 ಹತ್ತತ್ರ ಹೋಗ್ತಾ ಇದೆ. ಸೊ ತುಂಬಾ ಚೆನ್ನಾಗಿತ್ತು, ತುಂಬಾ ಇಂಟೆನ್ಸ್ ಸೀನ್ಸ್, ನೀವು ಹೊಡೆದಂಗೆ ಸಿಕ್ಕಾಪಟ್ಟೆ ಅಳೋ ಸೀನ್ಗಳಾಗಿರ್ಬೋದು, ಕಿರ್ಚಾಡೋ ಸೀನ್ಗಳು, ಈ ತರ ಇಂಟೆನ್ಸ್ ಎಮೋಷನ್ಸ್ ನ ಒಂದೇ ಸೀರೀಸ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ದು ಸಿಕ್ಕಾಪಟ್ಟೆ ಖುಷಿ ಇದೆ. ಅಂಡ್ ಯಾರು ನೋಡಿಲ್ವೋ ನೋಡಿ, ಪ್ರೈಸ್ ಆಫ್ ಲವ್ ಅಂತ ಕೂಕೂಲ್ ಇದೆ.
ಹಾಗೆ ಏನ ಕಮಿಂಗ್ ಬ್ಯಾಕ್ ಟು Sri Gandhada Gudi, ಕರಿ ಸುಬ್ಬು ಸರ್ ಅವ್ರು ಇದಾರೆ ಈ ಸೀರಿಯಲ್ ನಲ್ಲಿ ಅಂತಂದಾಗ, ಒಂದಷ್ಟು ಸೀನಿಯರ್ ಆಕ್ಟರ್ ಅಂತಂದಾಗ ಒಂದು ಇರುತ್ತೆ, ವೆಯ್ಟೇಜ್ ಇರುತ್ತೆ. ನಾವು ಹೆಂಗ್ ಅವ್ರನ್ನ ಇಂಪ್ರೆಸ್ ಮಾಡ್ತೀವಾ ಇಲ್ವಾ, ಅವ್ರಿಗೆ ಹೇಗ್ ಬೈಯೋದು ಅಂದ್ರೆ ನಿಮ್ ತಮ್ಮ ಅವರಿಗಿದೆ ಬೈಯೋದು, ನಿಮಗಿಲ್ಲ. ಸೊ ಹೇಗಿತ್ತು ಆ ಒಡನಾಟ, ಹೇಗಿತ್ತು ಅಂತ?
ನಂಗೆ ಆಕ್ಚುಲಿ ನಾನು ಅದೇ ಅನ್ಕೊಂಡಿದ್ದೆ, ತುಂಬಾ ಹಿರಿಯ ನಟರು, ಹೇಗೆ ಅವ್ರ ಹತ್ರ ಮಿಂಗಲ್ ಆಗೋದು, ಯಾವ ತರ ಅವ್ರ ಹತ್ರ ಇರೋದು ಅಂತ. Such a sweet personality, I should tell you. ಅವರು ನಮ್ಗಳ ಜೊತೆ ಮಗುವಾಗಿಟ್ಬಿಟ್ಟಿದಾರೆ ಮೇಡಮ್. ಅವ್ರ ಸೆಟ್ ಬಂದ್ರೆ ನಮ್ ಜೊತೆ ಕಾಲ್ ಎಳ್ಕೊಂಡು, ನಮ್ಮನ್ ಕಾಲ್ ಎಳೆಯೋದಕ್ಕಿಂತ ನಾವ್ ಅವ್ರ ಕಾಲ್ನ ಎಷ್ಟ್ ಎಳಿತೀವಿ ಅಂದ್ರೆ ಅದ್ ನೀವ್ ಅವ್ರನ್ನೇ ಕೇಳಬೇಕು. ಬರೀ ರೇಗಿಸ್ತಾ ಇರ್ತೀವಿ ಅವ್ರನ್ನ. ತುಂಬಾ ಜೋವಿಯಲ್ ಆಗಿರ್ತಾರೆ. ಅಂಡ್ ಪ್ರತಿಯೊಂದು ಸೀನನ್ನು ಅವ್ರು ಹಿಂಗೆ ಇಂಪ್ರೂವೈಸ್ ಮಾಡೋಣ ಅಂತ ಹೇಳದಾಗ್ಲೂ ನಾವ್ ತಗೋತೀವಿ. ನಾವು ಚಿಕ್ಕವರು ವಯಸ್ಸಲ್ಲಿ, ಅವ್ರ ಅಷ್ಟು ಎಕ್ಸ್ಪೀರಿಯನ್ಸ್ ಇದೆ. ಅಪ್ಪಾಜಿ ಹಿಂಗ್ ಮಾಡೋಣ ಅಂತ ಹೇಳಿದಾಗ ಅಷ್ಟೇ ಪ್ರೀತಿಯಿಂದ ಅವ್ರು ತಗೋತಾರೆ, ಹ್ಞೂ ಕಣ ಮಾಡೋಣ ಚೆನ್ನಾಗಿದೆ ಅಂತ. ಸೊ ಏನು ಹೆಡ್ ವೈಟ್ ಇಲ್ದೆ ತುಂಬಾ ಚೆನ್ನಾಗಿ ಬಂದ್ ಸರೆಂಡರ್ ಆಗಿದ್ದಾರೆ ಅವ್ರ ಸೆಟ್ ಅಲ್ಲಿ. ಸೊ ಸಿಕ್ಕಾಪಟ್ಟೆ ಖುಷಿ ಇದೆ ಅವ್ರ ಜೊತೆ ಕೆಲಸ ಮಾಡ್ತಿರೋದು.
ಸರ್, ಈಗ ಶಿಶಿರ್ ಅವರ ಮದ್ವೆ ಯಾವಾಗ? ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಓಡಾಡ್ತಾ ಇರತ್ತೆ, ಇವ್ರ ಮದ್ವೆ ಆಗ್ತಾರೆ ಅವ್ರನ್ನ ಇವ್ರನ್ನ.
ಅವ್ರನ್ನ ಇವ್ರನ್ನ.
ಅಂದ್ರೆ ಐಶ್ವರ್ಯ ಅವ್ರ ಜೊತೆನೆ ಬರುತ್ತೆ ಸರ್, ಇನ್ ಯಾರ ಜೊತೆನೂ ಬರಲ್ಲ. ನೋಡಿ, ಅವ್ರಿಗೂ ಗೊತ್ತು ಐಶ್ವರ್ಯ ಜೊತೆನೆ ಬರ್ಬೇಕು ಅಂತ.
ಸೊ ನೀವು ಯಾವಾಗ ಆಗ್ತೀರಾ ಮದ್ವೆ? ಯಾರನ್ನ ಆಗ್ತೀರಾ?
Sri Gandhada Gudi ಅಕ್ಟೋಬರ್ 6ನೇ ತಾರೀಕಿಂದ ರಾತ್ರಿ 8 ಗಂಟೆಗೆ.
Sri Gandhada Gudi ಜೊತೆಲಿ ಮದ್ವೆ ಅಂತಾನ?
ಅದು ಟೈಮ್ ಬರ್ಲಿ ಮೇಡಮ್, ಅದು ಟೈಮ್ ಬಂದಾಗ ಆಗತ್ತೆ, ಅದ್ ನೋಡೋಣ.
ಯಾರನ್ನ?
ಅದ್ ಯಾರನ್ನೋ ಅನ್ನೋದು ದೇವ್ರು ಡಿಸೈಡ್ ಮಾಡ್ತಾನೆ.
ಓಕೆ ಸರ್, ಈಗ ನಿಮ್ಗೆ ಸಾಕಷ್ಟು ಜನ ಕೇಳಿದ್ದಾರೆ ಬಿಗ್ ಬಾಸ್ ಬಗ್ಗೆ. ಸೊ ಗ್ರ್ಯಾಂಡ್ ಓಪನಿಂಗ್ ಆಗಿದೆ, ಮತ್ತೆ ಸುದೀಪ್ ಸರ್ ಹೋಸ್ಟ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಸೊ ಈಗ ಬಿಗ್ ಬಾಸ್ ನಲ್ಲಿ ಒಂದಷ್ಟು expect the unexpected moments create ಆಗಿದೆ.
ಹೌದು ಹೌದು.
ಸೊ ನೀವ್ ಯಾರನ್ನ ಎಕ್ಸ್ಪೆಕ್ಟ್ ಮಾಡಿದ್ರಿ, ಯಾರನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ?
ಎಕ್ಸ್ಪೆಕ್ಟ್ the unexpected ಅಂದ್ರೆ ನಾನು ಆಬ್ವಿಯಸ್ಲಿ ಮಲ್ಲಮ್ಮ ಆಗಿರ್ಬೋದು ಅಥವಾ ಬಾಳು ಆಗಿರ್ಬೋದು, ರಕ್ಷಿತಾ ಶೆಟ್ಟಿ ಅಲ್ವಾ ಅವ್ರ ಹೆಸರು, ಇವ್ರು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲ್ಲ. ತುಂಬಾ ಒಳ್ಳೆ ಅಡಿಷನ್ ಅಂತ ಹೇಳ್ತೀನಿ ನಾನು ಅದನ್ನ. ಯಾಕಂದ್ರೆ ಕ್ಯಾರೆಕ್ಟರ್ಸ್ ಅಲ್ಲಿ ವೇರಿಯೇಷನ್ಸ್ ಇರ್ಬೇಕು ಮೇಡಮ್, ಒಂದೇ ತರ ಇದ್ರೆ ಮಜಾ ಇರಲ್ಲ. ಸಿಕ್ಕಾಪಟ್ಟೆ ವೇರಿಯೇಷನ್ಸ್ ತಗೊಂಡ್ ಬಂದ್ರು. ಈ ಮೂರು ಕ್ಯಾರೆಕ್ಟರ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ತಂದಿದ್ದು ಸಿಕ್ಕಾಪಟ್ಟೆ ಒಳ್ಳೇದಾಯ್ತು ಅನ್ಸುತ್ತೆ ನನಗೆ.
ಯಾರು ಹೋಗ್ತಾರೆ ನಿಮ್ಗೆ ಅನ್ಸುತ್ತು ಫಸ್ಟ್ ಇಂದ? ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಕೇಳ್ತಾ ಇರ್ತೀವಿ, ಅವ್ರು ಹೋಗ್ತಾರೆ, ಇವ್ರು ಹೋಗ್ತಾರೆ, ಇವ್ರು ಬರ್ತಾರೆ, ಅವ್ರು ಬರ್ತಾರೆ. ನಿಮ್ಗೆ ಯಾರು ಹೋಗ್ತಾರೆ ಅನ್ನೋ ಒಂದ್ ಐಡಿಯಾ ಇತ್ತು, ಅವ್ರ ಪರಿಚಯ ಇತ್ತ ನಿಮಗ್ ಫಸ್ಟ್?
ಅಂದ್ರೆ ಇಲ್ಲ ಮೇಡಮ್, ನನ್ಗೆ ಈ ಒಂದ್ ವಿಚಾರದಲ್ಲಿ ನಾನು ಸ್ವಲ್ಪ ಏಲಿಯನ್. ನಂಗೆ ಗೊತ್ತಿಲ್ಲ, ನಂಗೆ ಯಾರು ಹೋಗ್ತಾರೆ ಅಂತ ನಾನು ಕೆತ್ಕೋಕ್ಕೂ ಹೋಗಿರ್ಲಿಲ್ಲ, ನಂಗೆ ಕೇಳಕ್ಕೂ ಹೋಗಿರ್ಲಿಲ್ಲ. ಬಟ್ ನಂಗೆ ಇದೆ ಈ ಕರಿಮಣಿ ಸೀರಿಯಲ್ ಮುಗ್ದಾಗ ಮೋಸ್ಟ್ಲಿ ಸ್ಪಂದನ ಅವ್ರು ಹೋಗ್ಬೋದು ಅಂತ ನಾನು ಅನ್ಕೊಂಡಿದ್ದೆ. ಅದಾಯ್ತು, ಹಂಗೆ ಆಯ್ತು. ಅಂಡ್ ಸುದಿ ಅವ್ರ ಹೆಸರು ತುಂಬಾ ತುಂಬಾ ತಿಂಗಳಿಂದ ಬರ್ತಾ ಇತ್ತು, ಅವ್ರು ಹೋಗ್ಬೋದು ಅಂತಾನೂ ಅನ್ಸಿತ್ತು, ಅದ್ ಹಂಗೆ ಆಯ್ತು. ಸೊ ಎರಡ್ ಹೆಸರು ಅನ್ಕೊಂಡಿದ್ದೆ ನಾನು.
ಈಗ ನೀವು ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿ, ಸೊ ಈಗ ಬಂದಿರುವಂತಹ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ಗೆ ಮತ್ತೆ ವೈಲ್ಡ್ ಕಾರ್ಡ್ ಅಲ್ಲಿ ಎಂಟ್ರಿ ಆಗೋರಿಗೆ ಒಂದು ಟಿಪ್ಸ್ ಕೊಡ್ಬೋದು ಅಂತಂದ್ರೆ ಯಾವ ತರ ಆಟ ಆಡ್ಬೇಕು ಅಂತ ಯಾವ ತರ ಕೊಡ್ತೀರಾ?
ಸಿ, ನನಗೆ ಪ್ರೀವಿಯಸ್ ಸೀಸನ್ ಅವ್ರು ಏನ್ ಟಿಪ್ಸ್ ಕೊಟ್ರೋ ಅದನ್ನೇ ಹೇಳ್ತೀನಿ ನಾನು. Because ಇಲ್ಲಿ ಯಾವ ಟಿಪ್ಸ್ ವರ್ಕೌಟ್ ಆಗಲ್ಲ ಮೇಡಮ್. ಒಂದು ವೈಲ್ಡ್ ಕಾರ್ಡ್ ಯಾರಾದ್ರೂ ಹೋಗ್ತಿದ್ರೆ, ನನ್ನ ಮಾತಿನ ಕೇಳಿಸ್ಕೊತಿದ್ರೆ ದಯವಿಟ್ಟು ಬರ್ದಿಟ್ಕೊಂಬಿಡಿ, don't do home work. ನೀವು ಹೋಮ್ ವರ್ಕ್ ಒಂದೇ ಒಂದ್ ಮಾಡ್ಬೇಕಾಗಿರೋದು ಎಪಿಸೋಡ್ಸ್ ನೋಡ್ಕೊಂಡು ಹೋಗಿ ಅಷ್ಟೇ. ಅದ್ಬಿಟ್ಟು ಇಲ್ಲಿ ಯಾವ ಹೋಮ್ ವರ್ಕ್ ವರ್ಕ್ ಆಗಲ್ಲ. ನಾನು ಹಿಂಗೇ ಇರ್ತೀನಿ, ನಾನು ಹಿಂಗೇ ಮಾಡ್ತೀನಿ, ಇದನ್ನೇ ಮಾಡ್ತೀನಿ ಅಂದ್ರೆ ಅಲ್ಲಿ ಯಾವುದು ಆಗಲ್ಲ, ತಲೆ ಕೆಳಗಡಾಗತ್ತೆ. ಒಂದು ನಿಮ್ಮ ಕ್ಯಾರೆಕ್ಟರ್ ಏನೋ ಅದನ್ನ ದಯವಿಟ್ಟು ತೋರ್ಸ್ಕೊಂಬಿಡಿ ಅಲ್ಲಿ. ಅದನ್ನ ಬಿಟ್ಟು ನೀವು ಬೇರೆ ತರ ಬದುಕ್ತೀರಾ ಅಂದ್ರೆ ತುಂಬಾ ನಗೆ ಪಾಟ್ಲಿಗೆ ಈಡಾಗ್ಬಿಡ್ತೀರಾ. ನಿಮ್ ಜೊತೆಲಿರೋರೆ, ಇವಾಗ ನೀವು ನಮ್ ಫ್ರೆಂಡ್ ಅಂದ್ರೆ ನೀವು ನನ್ನ ನೋಡ್ತಾ ಇರ್ತೀರ, ಶಿಶಿರ್ ಹಿಂಗ್ ಇಲ್ವಲ್ಲ ನಮ್ ಜೊತೆ, ಯಾಕೋ ಬೇರೆ ತರ ಇದಾನಲ್ಲ ಅಂತ ಅನಿಸ್ಬಿಟ್ರೆ ನೀವು ಸೋತಂಗೆ. ನೀವು ಆಟ ಸೋತ್ ಹೊರಗಡೆ ಬಂದ್ರು ಇವನಾಗಿದ್ದಂಗೆ ಬಂದ ಅಂದಾಗ ನಿಮ್ ಗೆಲ್ಲುವುದು. ಸೊ ಹಂಗ್ ಇದ್ಬಿಡಿ ಅಂತ ಹೇಳ್ತೀನಿ ಅಷ್ಟೇ ನಾನು.
ಓಕೆ ಸರ್, ಈಗ ಕಾಂಪಿಟೇಷನ್ ಜಾಸ್ತಿ ಇದೆ ಹೊರಗಡೆ, ಸೀರಿಯಲ್ಗಳು ಹೊಸ ಹೊಸ ಸೀರಿಯಲ್ಗಳು ಲಾಂಚ್ ಆಗ್ತಾ ಇದೆ. ತುಂಬಾ ಸೀರಿಯಲ್ಗಳ ಮಧ್ಯೆ ನಿಮ್ಮ ಸೀರಿಯಲ್ ಕೂಡ ಈಗ ಹೆಜ್ಜೆ ಇಡ್ತಿರೋದ್ರಿಂದ ಯಾಕೆ ಜನ ಈ ಸೀರಿಯಲ್ ನ ನೋಡ್ಬೇಕು, ಯಾವಾಗಿಂದ ನೋಡ್ಬೋದು ಅಂತ ನೀವೇ ಹೇಳ್ಬಿಡಿ.
<laughs> ಹಲವಾರು ಕತೆಗಳು, ತುಂಬಾ ವಿಶೇಷವಾಗಿರುವಂತ ಕತೆಗಳನ್ನ ನೀವು ನೋಡ್ತಿರ್ತೀರ.
ಬಟ್ ರೆಗ್ಯುಲರ್ ಪ್ಯಾಟರ್ನ್ ಬಿಟ್ಟಿದೀವಿ. ನಾನು ಅದನ್ನೇ ಹೇಳ್ತಾ ಇರೋದು. ರೆಗ್ಯುಲರ್ ಪ್ಯಾಟರ್ನ್, ಒಂದ್ ಹೀರೋ, ಎರಡ್ ಹೀರೋಯಿನ್, ಒಬ್ಬಳ ಮೇಲೆ ಲವ್ ಆಗುತ್ತೆ, ಬಟ್ ಇನ್ನೊಬ್ಬಳನ್ ಮದುವೆ ಆಗ್ತಾನೆ. ಸೊ ಈ ತರ ರೆಗ್ಯುಲರ್ ಪ್ಯಾಟರ್ನ್ ಕತೆಗಳನ್ನ ಬಿಟ್ಟು ಬರೀ ಭಾವನೆಗಳ ಮೇಲೆ ಆಟ ಆಡಿರುವಂತ ಒಂದು ಕತೆ ಇದು. ಸ್ಪೆಷಲಿ ಗಂಡ್ಮಕ್ಳ ಭಾವನೆಗಳು. ಈ ಗಂಡ್ಮಕ್ಳ ಮುರಿದೋಗಿರೋ ಜೀವನದಲ್ಲಿ ಒಂದು ಹೆಣ್ಣು ಬಂದು ಅದನ್ನ ಹೇಗ್ ಜೋಡಿಸ್ತಾಳೆ ಅನ್ನೋದೇ ಒಂದು ಕತೆ. ಇದನ್ ಕೇಳ್ತಿದ್ರೇನೆ ಒಂದು ವಾವ್ ಅನ್ಸುತ್ತೆ, ಒಂದೇನೋ ಒಂದ್ ಬ್ಯೂಟಿಫುಲ್ ಮೂಮೆಂಟ್ ಅನ್ಸುತ್ತೆ ಅದು. ಅಂಡ್ ಹೆಸರು ಗಂಧದ ಗುಡಿ. ಸೊ ಈ ಎಲ್ಲಾ ವಿಶೇಷತೆಗಳಿಂದ ಈ ಪ್ರಾಜೆಕ್ಟ್ ತುಂಬಾ ವಿಶೇಷವಾಗಿದೆ. ಪ್ರತಿಯೊಬ್ಬರ ಮನಸ್ಸಿಗೆ ಇದು ನಾಟುತ್ತೆ. ನಿಮ್ಮ ತಲೆಯಲ್ಲಿ ಕುತ್ಕೊಂಡು ಓ ಚೆನ್ನಾಗಿದೆಯಲ್ಲ ಅಂತ ನೋಡೋದ್ ಬೇರೆ, ಬಟ್ ಮನ್ಸಿಗೆ ಇಳಿದು ಖುಷಿಯಿಂದ ಕುತ್ಕೊಂಡು ನೋಡೋದ್ ಬೇರೆ. ಸೊ ಈ ಪ್ರಾಜೆಕ್ಟ್ ಆ ತರದೊಂದು ಪ್ರಾಜೆಕ್ಟ್ ಆಗುತ್ತೆ ಅಂತ ನನ್ಗನ್ಸುತ್ತೆ. ಸೊ ಈ ತರ ಒಂದು ಭಾವನೆಗಳ ಪ್ರಾಜೆಕ್ಟ್ ನ ನೀವು ನೋಡ್ಬೇಕು ಅಂದ್ರೆ ನಮ್ಮ Sri Gandhada Gudi ಅಕ್ಟೋಬರ್ 6ನೇ ತಾರೀಕಿಂದ ರಾತ್ರಿ 8 ಗಂಟೆಗೆ ನಿಮ್ಮ ಕಲರ್ಸ್ ಕನ್ನಡದಲ್ಲಿ. Thank you.
Thank you so much sir. ನಿಮ್ಮ ಎಲ್ಲ ಫ್ಯೂಚರ್ ಪ್ರಾಜೆಕ್ಟ್ಸ್ಗೂ ನಮ್ಮ filmibeat ತಂಡದಿಂದ ಆಲ್ the best. ಹಾಗೆ ಇದು ಸಾವಿರಾರು ಎಪಿಸೋಡ್ಸ್ಗಳು ಬರ್ಲಿ ಅಂತ ನಾವು ಆಶಿಸ್ತೀವಿ. Thank you so much.
Thank you madam, thank you so much.